ಸೂರ್ಯನ ಗುಣದವನು, ಚಂದ್ರನ ಹೊಳಪಿವನು.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರ ಕೊನೆಯ ದಿನ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಹೃದಯದ ಸಾಹುಕಾರ ಎಂದೇ ಬಿರುದು ಪಡೆದ ಡಾಕ್ಟರ್ ಸಂಜಯ್ ಗೌಡರವರು ದಿನಪೂರ್ತಿ ಇಡೀ ಕ್ಷೇತ್ರದಲ್ಲಿ ಪ್ರಚಾರ ಹಮ್ಮಿಕೊಂಡಿದ್ದರು. ಮೊದಲನೆಯದಾಗಿ ಕರಿಸಂದ್ರ ವಾರ್ಡಿನಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಕ್ರಮ ಸಂಖ್ಯೆ 3 ಸೌಮ್ಯ ರೆಡ್ಡಿರವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕೆಂದು ಪ್ರಚಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆನಂದ್, ಕಾಂತಮ್ಮ, ರಾಮಮೂರ್ತಿ, ಮಾಜಿ ಬಿಬಿಎಂಪಿ ಸದಸ್ಯ ಮಣಿ, ಇನ್ನೂ ಹಲವಾರು ಕಾರ್ಯಕರ್ತರು ಪ್ರಚಾರ ಹಮ್ಮಿಕೊಂಡಿದ್ದರು. ಹಾಗೂ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಸಾವಿರಾರು ಬೈಕ್ನಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ನಾರಾಯಣ್ರವರ ಬೆಂಬಲಿಗರು ಹಾಗೂ ನವೀನ್ರವರ ಬೆಂಬಲಿಗರು, ಗಿರೀಶ್ ಹಾಗೂ ಚೈತ್ರರವರ ಬೆಂಬಲಿಗರು ಹಾಗೂ ಹೊಸಕೆರೆಹಳ್ಳಿಯ ಎಲ್ಲ ಕಾಂಗ್ರೆಸ್ನ ನಾಯಕರು ಸೇರಿದರು. ಅವರ ಜೊತೆಯಲ್ಲಿ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರೊಂದಿಗೆ ಹೊಸಕೆರೆಹಳ್ಳಿ ವಾರ್ಡಿನ ಗಲ್ಲಿ ಗಲ್ಲಿಯಲ್ಲಿ ಸೌಮ್ಯ ರೆಡ್ಡಿರವರ ಗೆಲುವಿಗಾಗಿ ಪ್ರಚಾರ ಮಾಡಿದರು. ಇದೇ ರೀತಿಯಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ರಘುನಾಥ್ ನಾಯ್ಡುರವರು ಬೆಂಬಲಿಗರು, ಪ್ರಸಾದ್ ಕಬಡ್ಡಿಬಾಬುರವರ ಬೆಂಬಲಿಗರು, ಎಲ್ ಶ್ರೀನಿವಾಸ್ರವರ ಬೆಂಬಲಿಗರು, ವೆಂಕಟೇಶ್ ಮೂರ್ತಿರವರ ಬೆಂಬಲಿಗರು, ಅನ್ಸರ್ ಪಾಷಾ ಬೆಂಬಲಿಗರು, ಹರಿರೆಡ್ಡಿರವರ ಬೆಂಬಲಿಗರು, ಗೋವಿಂದರಾಜುರವರ ಬೆಂಬಲಿಗರು, ಪಾರ್ಕ್ ಸುರೇಶ್ ರವರ ಬೆಂಬಲಿಗರು ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಶ್ರೀಮತಿ ಸೌಮ್ಯ ರೆಡ್ಡಿರವರ ಗೆಲುವಿಗಾಗಿ ಭರ್ಜರಿ ಪ್ರಚಾರ ಮಾಡಿದರು.
ದಣಿದ ಮನಕ್ಕೆ ನೆರಳಾಗುವನು, ಬಡವರ ಮನೆಗೆ ಇವನೇ ಸೂರು, ಅಳಿಯದೆ ಇರಲಿ ಇವನ ಹೆಸರು. ಯಾರೋ ಯಾರೋ ಅವನಾರೋ, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು, ಹೃದಯದ ಸಾಹುಕಾರ ಡಾಕ್ಟರ್ ಸಂಜಯ್ ಗೌಡ್ರು.
ರೆಡ್ಡಿಗೆ ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ?
ಮೊದಲನೇದಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ವರ್ಷದಲ್ಲೂ ಒಂದು ರೀತಿ BJP ಅಭಿಮಾನಿಗಳು ಬೇರೆ ರೀತಿ ಸಂಘಟನೆ ಮಾಡ್ತಿದ್ರು. 2024ನೇ ಚುನಾವಣೆಯಲ್ಲಿ ಸೌಮ್ಯ ರೆಡ್ಡಿ ಅವರು ಅಭ್ಯರ್ಥಿ ಅಂತ ಘೋಷಣೆ ಆಗಿದ್ದಿಂದಿಂದನೂ ದಳದಿಂದ ಆಗಲಿ BJಪಿಯಿಂದ ಆಗಲಿ ಇಡೀ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆಯಾಗಿದ್ದಾರೆ. ಎಲ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿರ್ಬೋದು, ಕಬಡ್ಡಿ ಬಾಬು ಅವರ ನೇತೃತ್ವದಲ್ಲಿರ್ಬೋದು, ನಾರಾಯಣ್ ಅವರ ನೇತೃತ್ವದಲ್ಲಿರ್ಬೋದು, ಗೋವಿಂದರಾಜ್ ಅವರ ನೇತೃತ್ವದಲ್ಲಿರ್ಬೋದು, ನಮ್ಮ ಅಕ್ಬರಿಂದ ನೇತೃತ್ವದಲ್ಲಿರುವ ಅನ್ಸರ್ ಪಾಷ ಇರ್ಬೋದು. ಇವತ್ತು ನಮ್ಮ ಹೊಸಕೆರೆಹಳ್ಳಿಲಿ ಹೇಳಬೇಕು ಅಂದರೆ ಮೊದಲಿಂದನೂ ಸಂಘಟನೆ ಮಾಡ್ಕೊಂಬರ್ತಾ ಎಲ್ಲ ಯುವಕರನ್ನ ಕಡ್ಕೊಂಬರ್ತಾ ಒಂದು ನನ್ನ ಸಹೋದರ ನವೀನು, ಗಿರೀಶು, ಚೈತ್ರ, ಗಿರೀಶು, ಆಮೇಲೆ ಎಲ್ಲ ಸಂಜಯ್ ಎಲ್ಲರೂ ಒಗ್ಗಟ್ಟಾಗಿ, ಭಾರ್ಗವ್ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂಬರ್ತಿದ್ರು. ಅವ್ರ ಜೊತೆಗೆ ಒಂದು ಆನೆ ಬಲದ ಥರ ಒಂದು ಪ್ರತಿ ಆನೆ ಇರ್ತದೆ, ಆನೆಗೆ ಅಂಬಾರಿ ಆನೆ ಅಂತಾರೆ. ಆ ರೀತಿ ಹೊಸಕೆರೆಹಳ್ಳಿಲಿ ನಾರಾಯಣವರು ಕೈ ಜೋಡಿಸಿ ಇನ್ನು ಹೆಚ್ಚಾಗಿ ಒಂದು ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ಇವತ್ತೇನು ನೀವು ನೋಡ್ಬೋದು, ಇವತ್ತೇನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕೊನೆ ದಿನ ಆಗಿದ್ರು ಪ್ರತಿ ವಾರ್ಡಲ್ಲೂ ಇವತ್ತೇನು ನಮ್ಮ ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರು ಬಂದಿದ್ದರು, 23ನೇ ಚುನಾವಣೆ ಅಭ್ಯರ್ಥಿ ಅವರು ಕೂಡ ಭಾಗವಹಿಸಿದರು. ಅದೇ ರೀತಿ ಇವತ್ತೇನು ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಾರೆ ಇಲ್ಲಿರೋರು ಪ್ರತಿಯೊಬ್ಬರು ನಾನೇ ಅಭ್ಯರ್ಥಿ ಅನ್ನೋ ರೀತಿ ಚುನಾವಣೆಗೆ ಓಡಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕೊನೆಯದಾಗಿ ಪ್ರತಿ ಬಾರಿ ಚುನಾವಣೆ ಎಲ್ಲರಿಗೂ ಈ ಮತದಾರರ ಕ್ಷೇತ್ರದಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕೋರಿಕೆ ಕೊಡ್ತೀನಿ. ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಈ ರಾಜ್ಯದಲ್ಲಿ ಬಂದ ಮೇಲೆ ನಿಮ್ಗೆ ಏನೇನು ಯೋಜನೆಗಳು, ನಾವೇನು ಪ್ರಮಾಣ ಯೋಜನೆಗಳು ಕೊಟ್ಟಿದ್ವಿ, ಎಲ್ಲ ಭಾಗ್ಯಗಳನ್ನು ಈಡೇರಿಸಿದೀವಾ ಕಾಂಗ್ರೆಸ್ ಪಕ್ಷ? ಮತ್ತೊಮ್ಮೆ ಒಂದು ಹೆಣ್ಮಗಳು, ನಮ್ಮನೆ ಹೆಣ್ಮಗಳು ಬಂದಿದೆ, ಆ ಹೆಣ್ಮಗಳು ಒಂದು ಅವಕಾಶ ಕೊಡಿ. ನಿಮಗೆ ಗೊತ್ತು, ಬದಲಾಯಿಸ್ತೀನಿ ಬದಲಾಯಿಸ್ತೀನಿ ಅಂತಾರೆ, ಅವರೇ ಬದಲಾಗ್ಬಿಟ್ಟವ್ರೆಲ್ಲ, ಯಾರೂ ಬದಲಾಯಿಸಲಿಲ್ಲ. ಒಂದು ಅವಕಾಶ ಕೊಟ್ಟು ನೋಡ್ರಿ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಾಯಕರಾಗ್ಲಿಕ್ಕೆ ಕೇಳ್ತಿಲ್ಲ, ಸೇವಕರಾಗ್ಲಿಕ್ಕೆ ಕೇಳ್ತಿರೋದು ಅಂತ ನಾವೆಲ್ಲ ಒಗ್ಗಟ್ಟಾಗಿ ಬಂದು, ನಾವೆಲ್ಲ ಯಾರು ನಾಯಕರಲ್ಲ ಸ್ವಾಮಿ, ನಾವೆಲ್ಲ ಒಂದು ಸೇವಕರಾಗಿ ಈ ಭಾಗದಲ್ಲಿ ನಿಂತಿದ್ದೀವಿ. ಕಾಂಗ್ರೆಸ್ ಮತ ಹಾಕಿ ಹಾಕ್ತಾರೆ. 23ನೇ ಚುನಾವಣೆಯಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರನ ರಾಜ್ಯ ಕಾರ್ಯಕರ್ತರು ಸ್ವಾಭಿಮಾನ ಜನರು ಕೋರಿಕೆ ಆಗಿದೆ. ಅದೆರಡು ಹೇಳ್ತಾ ಪದ್ಮನಾಭನಗರ ವಿಧಾನಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ಅತಿ ಹೆಚ್ಚಿನ ಮತ ಇಡೀ ಕ್ಷೇತ್ರದಲ್ಲಿ ಎಲ್ಲ ನಾಯಕರುಗಳು ಸೇರಿ ಎಲ್ಲ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಎಲ್ಲ ತೋರಿಸ್ತಾ ಒಂದು ಸಂಚಲನ ಮೂಡಿಸ್ತಾ ಒಂದು ಕೊನೆಯದಾಗಿ ಹೊರಡ್ತೀವಿ. ಕೊನೆಯದಾಗಿ ಒನ್ಸ್ ಅಗೇನ್ ಮಾನ್ಯ DK Shivakumar ಅವ್ರಿಗೂ, ಸಿದ್ದರಾಮಯ್ಯ ಅವ್ರಿಗೂ, ಖರ್ಗೆ ಸಾಹೇಬ್ರಿಗೂ ಒಂದು ಒಳ್ಳೆ ಮೆಸೇಜು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಿಂದ ನಾವೆಲ್ಲ ನಾಯಕರು ಒಗ್ಗಟ್ಟಾಗಿ ಕೊಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇವತ್ತು ಹೊಸಕೆರೆಹಳ್ಳಿ ಭಾಗದಲ್ಲಿ ನಾವು ಏನೇನು ಒಂದು ಕೆಲಸ ಕಾರ್ಯಗಳು, ನಾನು BBMP ಸದಸ್ಯನಾದ ಮೇಲೆ ನಾನೇನು ಒಂದು ಕಾರ್ಯಗತಗಳನ್ನ ನಾನು ಮಾಡಿದ್ದೆ, ಅದನ್ನು ಇವತ್ತು ಜನರು ಆ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀರಿ ಅನ್ನೋ ರೀತಿಲಿ ನಮಗೆ ಒಂದು ಆಶೀರ್ವಾದ ಮಾಡ್ತೀವಿ. ನಿಮಗೆ ನೀವು ಕಾಂಗ್ರೆಸ್ಗೆ ಹೋಗಿರ್ಬೋದು, ನಿಮ್ಮ ಕಾಂಗ್ರೆಸ್ನಲ್ಲಿ ನಿಮಗೆ ಆಶೀರ್ವಾದ ಮಾಡ್ತೀವಿ. ನಿಮ್ಮ ಹೈಯೆಸ್ಟ್ ಲೀಡು ನೀವೇನು ಇದು ಹೋದ ಸರಿ ಏನು ತೊಗೊಂಡಿದ್ರಿ ಅದೇ ರೀತಿ ಲೀಡು ಕೂಡ ಈ ಸರಿ ಕೊಡ್ತೀವಿ ಅನ್ನೋ ರೀತಿಲಿ ಹೇಳಿದ್ದಾರೆ. ಎಲ್ಲರೂ ಕೂಡ ನಮಗೆ ಈ ಭಾಗದಲ್ಲಿ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ರೋಡ್ ಶೋ ಮಾಡಿದ್ದು ಇವತ್ತು ಬಹಿರಂಗ ಅದು ಪ್ರಚಾರ ಅಂತ್ಯ. ಅದ್ರ ಜೊತೆಗೆ ನಮ್ಮ ಹೊಸಕೆರೆಹಳ್ಳಿ ವಾರ್ಡಲ್ಲಿ ಈಗ ನಾರಾಯಣವರು ಮತ್ತು ನಾವು ಎಲ್ಲ ಹಳೆ ಕಾಂಗ್ರೆಸ್ಸು ಹೊಸ ಕಾಂಗ್ರೆಸ್ಸು ಅನ್ನೋ ಭೇದ ಭಾವ ಇಲ್ಲದೆ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ. ಆಮೇಲೆ ಇದೇನು ನಮ್ಮ ಕಾಂಗ್ರೆಸ್ ಕೊಟ್ಟಿರೋ 5 ಸ್ಕೀಮ್ಗಳು ಜನಕ್ಕೆ ರೀಚ್ ಆಗಿದೆ. ಮತ್ತು ಹೆಣ್ಮಕ್ಳು ಗ್ಯಾರಂಟಿ ಸಲ ಕಾಂಗ್ರೆಸ್ ಓಟ್ ಹಾಕೋದು ನಮ್ಮ ವಿಶ್ವಾಸ ಇದೆ. ಜೊತೆಗೆ ನಮ್ಮ ಈಗ ಇವತ್ತಿನ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರು ಜಯನಗರದಲ್ಲಿ ಒಳ್ಳೆ ಕೆಲಸ ಮಾಡಿದರು. ಮತ್ತು ಅವ್ರ ತಂದೆಯವರು ಅದ್ರ ಜೊತೆಗೆ ಬೆಂಗಳೂರು ಸೌತಲ್ಲಿ ಇವತ್ತಿಂದಲ್ಲ ಒಂದು 35 ವರ್ಷದಿಂದ ಒಂದು ಬೆಂಗಳೂರಲ್ಲೇ ಅವರು ಶಕ್ತಿಯಾಗಿ ನಿಂತಿದ್ದಾರೆ. ಅವ್ರ ಮಗಳು ನಿಂತಿರೋದು ಮತ್ತು ನಮಗೆ ಈಗ ರಾಮಲಿಂಗಾರೆಡ್ಡಿ ಅವ್ರು ನಿಂತಿರೋಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಜೊತೆಗೆ ಈಗ ನಮ್ಮ ಹಳೆ ಹಳೆ ಸ್ನೇಹಿತರಿರ್ಬೋದು, ಹೊಸಬ್ರು ಇರ್ಬೋದು, ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಈ ಸರಿ ಇವರು ನಾರಾಯಣವರು ಹೇಳಿದ್ರು, ಇವಾಗ ಕಾಂಗ್ರೆಸ್ಗೆ ಏನು ಅದು ಲಾಸ್ಟ್ ಟೈಮ್ BJPಗೆ ಏನು ಲೀಡ್ ಬರ್ತಾಯಿದ್ದೋ ಆ ಕಾಂಗ್ರೆಸ್ಗೆ ಬಂದೇ ಬರುತ್ತೆ ಅಂತ ಆ ವಿಶ್ವಾಸ ನಾರಾಯಣವ್ರ ಕಡೆಯಿಂದ ನಮಗೆ. ಮತ್ತು ಈಗ ಸಂಜಯ್ ಗೌಡರು ಬಂದಿದ್ದಾರೆ, ಎಲ್ಲರೂ ಒಗ್ಗೂಡಿ ಮಾಡ್ತಾಯಿದ್ದೀವಿ.